ನಮಸ್ತೆ ಸ್ನೇಹಿತರೆ, ಸ್ಟಾರ್ ನಟಿಯಾಗಿದ್ದ ಪ್ರೇಮ ಅದೇ ವ್ಯಕ್ತಿಯನ್ನು ಮದುವೆಯಾಗಿದ್ದೇಕೆ? ನಟಿ ಪ್ರೇಮ ತನ್ನ ವೈಯಕ್ತಿಕ ಬದುಕಿನ ಬಗ್ಗೆ ರಾಜೇಶ್ ಗೌಡ ಯೂಟ್ಯೂಬ್ ಚಾನೆಲ್ನ ಸಂದರ್ಶನದಲ್ಲಿ ಮಾತಾಡಿದ್ದು, ತಾವು ಯಾಕೆ ಅಷ್ಟು ಬೇಗ ಮದುವೆಯಾದೆ ಎನ್ನುವುದರ ಬಗ್ಗೆ ಕೂಡ ಮಾತನಾಡಿದ್ದಾರೆ. ಆ ಸಮಯಕ್ಕೆ ಬಹು ಬೇಡಿಕೆಯ ನಟಿಯಾಗಿ ಸಾಲು ಸಾಲು ಹಿಟ್ ಸಿನಿಮಾಗಳನ್ನು ಕೊಟ್ಟು ನಟ ದಿಗ್ಗಜರ ಜೊತೆ ನಟಿಸಿ ಸೈ ಎನಿಸಿಕೊಂಡಿದ್ದ ಪ್ರೇಮ ಅದೇ ವ್ಯಕ್ತಿಯನ್ನು ಯಾಕೆ ಮದುವೆ ಆದೆ ಎನ್ನುವುದರ ಬಗ್ಗೆ ಕೂಡ ಮಾತನಾಡಿದ್ದಾರೆ. ಸಂದರ್ಶನದಲ್ಲಿ ಮಾತನಾಡಿದ ನಟಿ ಪ್ರೇಮ, ಆ ಸಮಯದಲ್ಲಿ ನನಗೇನು ಅನಿಸಿತ್ತು ಅಂದರೆ ಪಾತ್ರಗಳು ಸರಿಯಾಗಿ ಸಿಗುತ್ತಿರಲಿಲ್ಲ. ಮನೆಯಲ್ಲಿ ಬೇರೆ ಒತ್ತಡ ಇತ್ತು. ಅಂದರೆ ನಮ್ಮ ತಾಯಿ ನೀನು ಮದುವೆ ಆಗಬೇಕು, ನೀನು ಮದುವೆ ಆಗದಿದ್ದರೆ ನಿನ್ನ ತಂಗಿ ಮದುವೆ ಆಗುವುದಿಲ್ಲ ಎನ್ನುತ್ತಿದ್ದರು. ತಂಗಿದು 7 ವರ್ಷದ ಪ್ರೀತಿ ಇತ್ತು. ಅವಳ ಆಫೀಸಲ್ಲೇ ಇಬ್ಬರು ಲವ್ ಮಾಡುತ್ತಿದ್ದರು. ಮನೆಯಲ್ಲೂ ಗೊತ್ತಿತ್ತು. ಅಕ್ಕನಿಗೆ ಮದುವೆಯಾಗದೆ ನಾನು ಹೇಗೆ ಮದುವೆಯಾಗಲಿ ಅನ್ನುವ ಆಲೋಚನೆ ಅವಳಿಗಿತ್ತು. ಈ ಎಲ್ಲ ಒತ್ತಡ ಇತ್ತು. ಸಿನಿಮಾನೂ ಸರಿಯಾದ ಕತೆಗಳು ಬರುತ್ತಿರಲಿಲ್ಲ, ಒಳ್ಳೆಯ ಕತೆನೂ ಇರಲಿಲ್ಲ. ಅಂತಹ ಸಮಯದಲ್ಲಿ ಅಪ್ಪ ಅಮ್ಮನಿಗೆ ಬೇಸರ ಮಾಡಬಾರದು ಅಂತ ಮದುವೆಯಾದೆ. ನನ್ನದಾಗಿ ಒಂದೆರಡು ವರ್ಷದಲ್ಲಿ ತಂಗಿ ಮದುವೆಯಾದಳು. ನನ್ನದು ಅರೇಂಜ್ ಮ್ಯಾರೇಜ್ ಆಗಿತ್ತು ಎಂದಿದ್ದಾರೆ. ಅದೇ ವ್ಯಕ್ತಿಯನ್ನು ಯಾಕೆ ಮದುವೆಯಾದೆ ಎನ್ನುವುದರ ಬಗ್ಗೆ ಮಾತನಾಡಿದ ಪ್ರೇಮ, ಅವರು ಮನೆಗೆ ಬರುತ್ತಿದ್ದರು, ನಾನೇ ಮದುವೆಯಾಗುತ್ತೇನೆ ಅಂತೆಲ್ಲ ಹೇಳುತ್ತಿದ್ದರು. ನಮ್ಮ ತಂದೆ ತಾಯಿ ಜೊತೆಗೆಲ್ಲ ಅವರ ಬಗ್ಗೆ ಮಾತನಾಡಿದೆ. ಅವರೇ ಕೇಳಿದಾಗ ನೀವ್ಯಾಕೆ ಕೊಡಬಾರದು ಅಂತೆಲ್ಲ ಮನೆಯವರ ಜೊತೆ ಮಾತನಾಡಿದೆ. ಆಮೇಲೆ ಇಬ್ಬರ ಮನೆಯೂ ಹತ್ತಿರ ಇತ್ತು, ಹೋಗಿ ಬಂದು ಅಪ್ಪ ಅಮ್ಮನನ್ನು ನೋಡಿಕೊಳ್ಳಬಹುದು ಅಂತ ಆ ಉದ್ದೇಶದಿಂದ ನಾನು ಮದುವೆಯಾದೆ ಎಂದಿದ್ದಾರೆ. ಮದುವೆಯಾದ ಹೊಸತರಲ್ಲಿ ನನಗೂ ಎಲ್ಲ ಹೆಣ್ಣು ಮಕ್ಕಳಂತೆ ಆಸೆ ನಿರೀಕ್ಷೆಗಳಿತ್ತು. ಅದೆಲ್ಲ ಈಡೇರದೇ ಇದ್ದಾಗ ನೋವಾಯಿತು. ಅದನ್ನೆಲ್ಲ ದಾಟಿ ಬಂದೆ. ಅವರಿಂದಲೇ ನಾನು ಇವತ್ತು ಇಷ್ಟು ಗಟ್ಟಿಯಾಗಿದ್ದೇನೆ. ಈಗ ಅನಿಸುತ್ತೆ ಅವರಿಗೆ thanks ಹೇಳಬೇಕು ಅಂತ. ತುಂಬ ಸ್ಟ್ರಾಂಗ್ ಆಗಿದ್ದೇನೆ. ಈ ಮೂಲಕ ಅವರಿಗೆ ಧನ್ಯವಾದ ಹೇಳಲು ಇಷ್ಟಪಡುತ್ತೇನೆ ಎಂದು ಸಂದರ್ಶನದಲ್ಲಿ ಹೇಳಿಕೊಂಡಿದ್ದಾರೆ. ನಟಿ ಪ್ರೇಮ ಅವರು ಮದುವೆಯಾದ ನಂತರ ತುಂಬ ಕಷ್ಟಗಳನ್ನು ಅನುಭವಿಸಿದ್ರು. ನಂತರ ಅವರು ಅದೆಲ್ಲವನ್ನು ದಾಟಿ ಇವಾಗ ಮತ್ತೆ ಸಿನಿಮಾ ಲೋಕದಲ್ಲಿ ಎಂಟ್ರಿ ಪಡ್ಕೊಂಡಿದ್ದಾರೆ.
ಮತ್ತೆ
ಸಿನಿಮಾ ಇಂಡಸ್ಟ್ರಿಯಲ್ಲಿ ಅವರ ಜರ್ನಿಯನ್ನು ಶುರು ಮಾಡ್ಕೊಂಡಿದ್ದಾರೆ. ಹಾಗೆ ಈಗಾಗಲೇ ಕಿರುತೆರೆಯಲ್ಲಿ ಕೂಡ ಸಾಕಷ್ಟು ಕೆಲಸಗಳನ್ನು ಮಾಡ್ತಾ ಇದ್ದಾರೆ.
ಹಾಗೆ.
ಇವಾಗಂತೂ ಮಹಾನಟಿ ಅನ್ನೋ ರಿಯಾಲಿಟಿ ಶೋನಲ್ಲಿ ಒಳ್ಳೆ ಜಡ್ಜ್ ಆಗಿ ಒಳ್ಳೊಳ್ಳೆ ಪರ್ಫಾರ್ಮೆನ್ಸಸ್ನ ಕೊಡ್ತಾ ಇದ್ದಾರೆ. ಜನರಿಗೂ ತುಂಬ ಇಷ್ಟ ಆಗ್ತಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋ ಜೊತೆ ಸಿಗ್ತೇನೆ. ಅಲ್ಲಿ ತನಕ ಧನ್ಯವಾದಗಳು.